ನಮ್ಮ ಯೂಟ್ಯೂಬ್ ನೋಡೋರು ರೆಸಿಪಿ ಟ್ರೈ ಮಾಡಬೇಕು ಅಂತ ಮಾಡಿದ್ರೆ ನೀನು ಈ ಥರ ಕ್ವಾಟ್ಲೆ ಕೊಟ್ಟರೆ ನಮ್ಮ ಜನ ಮಾಡೋರು ಮಾಡಲ್ಲ ಕಣಮ್ಮ.
ಇಲ್ಲ, ಏನು ಗೊತ್ತಾಗ್ತಿಲ್ಲ. ಹಾಸನ್ ಮುಂಡೆವ ನೆಟ್ಗೆ ಒಂದು ಬಾಳೆಹಣ್ಣು ಒಂದು ಸ್ಲೈಸ್ ಬ್ರೆಡ್ ತಿಂದರೆ ತಿನ್ನೋದ್ರಲ್ಲೂ variety variety design design.
Dessert ಅಂದ್ರೆ ಏನು ಹೇಳು?
ಡೆಸರ್ಟ್ ಅಂದರೆ ಮರಳುಗಾಡು.
ಹಾಯ್, ಇವತ್ತು ಕುಕಿಂಗ್ ರೆಸಿಪಿ ತೋರಿಸ್ಲಾ? ಏನು ಗೊತ್ತಾ, ಇದು ಒಂಥರ <coughs> ಡೆಸರ್ಟ್ ಅಂತ ಅನ್ಕೋಬೋದು. ಮೊನ್ನೆ ನಿಮಗೆ ಅದು ಯಾಕ್ರೂಟು, ಯಾಕ್ರೂಟು ಮೊಸರಲ್ಲಿ ಬಿಸ್ಕೆಟ್ ಹಾಕೊಂಡು ತಿನ್ನೋ ತೋರಿಸ್ದೆ ಗೊತ್ತಾ? ಅದನ್ನು ನೋಡೆ ವೈರಲೆಲ್ಲ ಆಗದೆ ನಾನು ಟ್ರೈ ಮಾಡೋದು, ಓಕೆನಾ? ಇದೂ ಅಷ್ಟೇ, ಇದನ್ನ ತುಂಬ ದಿನದಿಂದ ಆ್ಯಕ್ಚುಲಿ ಟ್ರೈ ಮಾಡ್ಬೇಕಂತ ಆಸೆ ಪಡ್ತಿದ್ದೆ. ಇವಾಗೆಲ್ಲ ಐಟಮ್ಸ್ಗಳು ಬಂದಿದೆ, ಏನು 5 ನಿಮಿಷದಲ್ಲಿ ಮಾಡ್ಬೋದು ಎಲ್ಲ ಐಟಮ್ಸ್ಗಳಿದ್ರೇ. ಸೊ ಬನ್ನಿ ಟ್ರೈ ಮಾಡೋಣ. ನನಗಂತೂ ಕ್ಯೂರಿಯಾಸಿಟಿ ತುಂಬ ಜಾಸ್ತಿ ಇದೆ ಆ್ಯಕ್ಚುಲಿ ಈ ಒಂದು ಪ್ರಾಡಕ್ಟ್ ಮೇಲೆ ಟ್ರೈ ಮಾಡೋಕ್ಕೆ. ಒಂದೇ ಒಂದು ಸಿಂಗಲ್ ಟ್ರೈ ಮಾಡ್ತೀನಿ, ನೋಡೋಣ ಹೆಂಗೆ ಅನಿಸುತ್ತೆ, ಹೆಂಗೆ ಮಾಡೋದು ಅಂತ. ತುಂಬ ಈಸಿ, ನನ್ನ ಕೈಲಿ ಅಷ್ಟೊಂದು ಮಾಡೋಕ್ಕಾಗಲ್ಲ, ಅಮ್ಮಂಗೆ ಹೇಳ್ತೀನಿ, ಅಮ್ಮ ಮಾಡ್ತಾರೆ. ಪಾತ್ರೆ ಇತ್ತಾಗ್ತವಳು. ಅಮ್ಮಂಗೆ ನಾನು ಹೇಳ್ತೀನಿ ಏನು ಮಾಡಬೇಕು ಅಂತ, ಅಮ್ಮ ಹೆಲ್ಪ್ ಮಾಡ್ತಾರೆ, ನಾನು ವೀಡಿಯೋ ಮಾಡ್ತೀನಿ. Because ಈ ಕೈ ಇಟ್ಕೊಂಡು ಕಷ್ಟ ಆಗುತ್ತೆ. ಅಮ್ಮಂಗೆ ಹೇಳ್ತೀನಿ, ಬನ್ನಿ ಗೈಡ್ ಮಾಡ್ತೀನಿ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಬನ್ನಿ ತಿನ್ನೋಣ ಒಂದು ಡೆಸರ್ಟ್, ಸೂಪರಾಗಿರುತ್ತೆ. 3 ಸ್ಲೇಸ್ ಬ್ರೆಡ್ ಎತ್ಕ. ಇದು ವೀಟ್ ಬ್ರೆಡ್ಡಲ್ಲೆಲ್ಲ ಮಾಡೋಕ್ಕೆ ಹೋಗ್ಬೇಡ್ರಿ ಆಯಿತಾ, ಚೆನ್ನಾಗಿರಲ್ಲ. ನಾರ್ಮಲ್ ಬ್ರೆಡ್ಡಲ್ಲಿ ಮಾಡಿ. ನಮ್ಮಪ್ಪ ಮನೆ ಬ್ರೆಡ್ ತಂದಿದ್ರಾ, ಅದಕ್ಕೆ ನೆನಪಾಯ್ತು, ಅದಕ್ಕೆ ಮಾಡೋಣ ಅಂತ ಮಾಡಿಸ್ತೀರ.
ಇದು ಹೆಸರು ಸ್ವೀಟ್ ಬ್ರೆಡ್ ಅಂತಾರೆ.
ಸ್ವೀಟ್ ಬ್ರೆಡ್ಡೇ, ಸಾಲ್ಟ್ ಬ್ರೆಡ್ ಅಲ್ಲ. ನಾನು ಹೇಳಿದ್ದು ವೀಟ್ ಬ್ರೆಡ್ಡಲ್ಲಿ ಮಾಡಬೇಡಿ, ನಾರ್ಮಲ್ ಬೇಕ್ರಿ ಬ್ರೆಡ್ಡಲ್ಲಿ ಮಾಡಿ ಅಂತ. ಏ ಅಷ್ಟೊಂದು ಬೇಡ, 3 ಸ್ಲೇಸ್. 1 2 3. ಇದು ಎಕ್ಸ್ಪೆರಿಮೆಂಟ್ ಸಕ್ಸಸ್ ಆದರೆ ನಿನಗೆ ನೆಕ್ಸ್ಟ್ ಮಾಡ್ಕೊಡ್ತೀನಿ.
ಅಲ್ಲ, ನನ್ನ ಮೇಲೆ
ಅಲ್ಲ, ಇನ್ನೊಂದು ತಿಂತೀಯಾ ಅಂದರೆ ಇನ್ನೊಂದು ಮಾಡು, ಇನ್ನೊಂದು 3 ಬ್ರೆಡ್ಡು.
ಪ್ಲೀಸ್ ಬೇಡಮ್ಮ, ನನಗೆ ಅಸಿಡಿಟಿ ಆಗುತ್ತೆ, ಬೇಡ.
ಅಸಿಡಿಟಿ ಆಗುತ್ತಂತೆ ನಮ್ಮ ಅಮ್ಮನಿಗೆ. ನಂದ್ರಲ್ಲೇ ಒಂದು ಚಮಚ ಟೇಸ್ಟ್ ಮಾಡ್ಬಿಟ್ಟು ರಿವ್ಯೂ ಹೇಳು.
ಒಂದು ಬೈಟ್ ತಿಂತೀನಿ ಅಷ್ಟೇ ಅಷ್ಟೇ. ನಾನು ನನ್ನ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋಷ್ಟು ಚಿಕ್ಕ ವಯಸ್ಸಲ್ಲ ನನಗೆ. ಏನು ಹೇಳು ಹಾಂ ಹಾಂ,
ಇವಾಗ ಬ್ರೆಡ್ ಇಟ್ಟಲ್ಲ, ಆ ಬಾಳೆನ ಓಪನ್ ಮಾಡು. ಏ
ನೀನು ಮುರಿದ್ಬಿಟ್ಟಿದ್ದೀನಿ.
ಪರವಾಗಿಲ್ಲ. ಏನು ಮಾಡು ಗೊತ್ತಾ, ಈಗ ಈ ಬ್ರೆಡ್ನ ಕಟ್ ಮಾಡು. ಚಾಕು ಇಟ್ಟಿದ್ದೀನಿ.
ಹ್ಞೂ
ಹೆಂಗೆ ಕಟ್ ಮಾಡ್ತೀಯ ಅಂದರೆ ರೌಂಡ್ ರೌಂಡಿಗೆ ಕಟ್ ಮಾಡಿ, ಎರಡು ಬ್ರೆಡ್ ಮೇಲೆ ರೌಂಡ್ ರೌಂಡಿಗೆ ಕಟ್ ಮಾಡಿ ಹಾಕು. ಈ ಥರ ಹಿಂಗೆ ಕಟ್ ಮಾಡ್ಕೊಳ್ಳಿ ಬಾಳೆಹಣ್ಣ. ಒಂದು ಬಾಳೆಹಣ್ಣಾದರೂ ಓಕೆ, ಅಥವಾ 2 ಬಾಳೆಹಣ್ಣಾದರೂ ಓಕೆ. ಬಟ್ ಪಚ್ಚ ಬಾಳೆಹಣ್ಣು ಹಾಕಿ ಏಲಕ್ಕಿ ಬಾಳೆಹಣ್ಣು ಹಾಕ್ಬಿಟ್ಟು ಚೆನ್ನಾಗಿರಲ್ಲ. ಇದಾಯಿತಾ? ಇವಾಗ ಬ್ರೆಡ್ ಮೇಲೆ ಜೋಡಿಸು ಮಮ್ಮಿ ಅದನ್ನು ಲೈನಕ್ಕೆ.
ಹ್ಞೂ
ಎರಡು ಬ್ರೆಡ್ಡಿಗೆ ಜೋಡಿಸ್ಬೇಕು ಆ ಥರ.
ಬಾಳೆಹಣ್ಣು ನೀನೇನೇ ನಾಟಕ ಮಾಡ್ತೀಯ ಬಾಳೆಹಣ್ಣು, ಹೆಂಗೆ ಹೆಂಗೆ ತಿಂತೀಯ ಬಾಳೆಹಣ್ಣು ನೀನು?
ಬಾಳೆಹಣ್ಣ ಜೋಡಿಸು, ಟೇಸ್ಟಿಯಾಗಿ ತಿನ್ನಬೇಕು.
ಹ್ಞೂ,
ಅದಕ್ಕೆ ಸ್ವಲ್ಪ ಇದಕ್ಕೆ ಸ್ವಲ್ಪ ಸಾಲಿಲ್ಲ ಅಂದರೆ ಇನ್ನೊಂದು ಬಾಳೆಹಣ್ಣು ಹೆಚ್ಚು.
ಇದ್ದರೆ ಪ್ಯಾಷನ್ನಾಗಿರ್ಬೇಕು. ಹಾಂ, ಈ ಥರ
ಹಿಂಗೆ ಜೋಡಿಸ್ಬೇಕು ಗಾಯ್ಸ್.
ನಾವು ಒಂದು ಬಾಳೆಹಣ್ಣು ನುಂಗ್ಬಿಟ್ಟಿದ್ರೆ ಆಗಿರುತ್ತೆ. ಹಂಗಣ್ಣ ಮಂಗಣ್ಣ ಅಂಗಿ ಬಿಚ್ಕೊಂಡು ನುಂಗಣ್ಣ ಅಂತ.
ಇದೇನೋ ಒಂದು ಇರಮ್ಮ ಟ್ರೈ ಮಾಡೋಣ, ಏನೋ ಒಂದು ಡೆಸರ್ಟ್ ಅಂತೆ.
ನಮ್ಮ ಅಮ್ಮಂಗೆ ನಿದ್ದೆ ಬಂದ್ಬಿಟ್ಟೈತೆ, ಮಾಡೋಕ್ಕಾಗ್ತಾಯಿಲ್ಲ, ನಂಗೋಸ್ಕರ ಕಷ್ಟಪಟ್ಟು ಮಾಡ್ತಾಯಿದ್ದಾರೆ.
ಅಯ್ಯೋ, ಏನು ಕಷ್ಟವೋ ಇದೆಲ್ಲ, ಏನು ಕಷ್ಟ ಅಲ್ಲ, ಇಷ್ಟ ಎಲ್ಲ ಕೆಲಸ ಮಾಡೋಕ್ಕೆ ಸುಸ್ತಾಗದೆ.
ಇವಾಗ ನಾನು ಅದನ್ನು ಮಾಡಿಕೊಂಡು ವೀಡಿಯೋ ಮಾಡೋ ಪರಿಸ್ಥಿತಿ ಅಲ್ಲ ನಿಲ್ಲ, ಅದಕ್ಕೆ ನೀನು ಹೆಲ್ಪ್ ತಗೊಂಡೆ.
I know that your point.
ಅದೇ ನೀಡಿ ಇವಾಗ. ಹಾಂ, ಇವಾಗ ಏನು ಮಾಡೋ ಗೊತ್ತಾ, ಫೋರ್ಕ್ ಎತ್ಕೊ, ಇಲ್ಲಿ ಫೋರ್ಕ್ ಇಟ್ಟಿದ್ದೀನಿ ನೋಡಿ ಇಲ್ಲಿ.
ಗೊತ್ತಿಲ್ಲ.
ಹಾಂ, ಅದನ್ನೆಲ್ಲ ನೀಟಾಗಿ ಸ್ಮ್ಯಾಶ್ ಮಾಡು ಆ ಬಾಳೆಹಣ್ಣ ಮೇಲೆ.
ಎಲ್ಲ ಬರ್ಮುಂಡೆ ನನಗೆ ನಿದ್ದೆ ಬರ್ತದೆ ಅಂದರೆ ಇದಕ್ಕೆ ಹಾಕೊಂಡು ಚುಚ್ಚು ಅಂತೀಯ.
ಮಾ ಹಿಡ್ಕೊಂಡು ಮೇಡಮ್ಮ, ಹಂಗಲ್ಲಮ್ಮ, ಮೌ ಮೌ ಹಂಗಲ್ಲ.
ಹಾಂ ಹಾಂ ಹಾಂ
ಹಾಂ ಹಂಗೆ ಹಂಗೆ ಹಾಂ ಹಂಗೆ ಫ್ಲ್ಯಾಟ್ ಹಂಗಲ್ಲ, ಬ್ರೆಡ್ ಮುರಿದೋಗುತ್ತೆ ಹಂಗೆ ಮಾಡಿದ್ರೆ.
ಹಾಂ
ಅಯ್ಯೋ, ನಮ್ಮಮ್ಮಂಗೆ ಮಾಡಕ್ಕೆ ಬರ್ತಾ ಇಲ್ಲ.
ಹಾಂ, ಆಯ್ತು ಬಿಡಮ್ಮ.
ಸ್ಮ್ಯಾಶ್ ಮಾಡಬೇಕು, ಇಲ್ಲ ಫಸ್ಟೇ ಸ್ಮ್ಯಾಶ್ ಮಾಡ್ಬಿಟ್ಟು ಹಾಕು ಅನ್ಬೇಕಿತ್ತೇನೋ ನಿಂಗೆ ನಾನು. ಹಾಂ, ಐಸಾ ಐಸಾ ಕರೋ.
ಜಾಮ್ ಹಾಕ್ದಂಗೆ ಸ್ಪ್ರೆಡ್ ಮಾಡು ಅಂತ ಹೇಳಿ ಕನ್ನಡದಲ್ಲಿ. ಜಾಮ್ಗೆ ಹಿಂಗೆ ಹಾಕೋದು.
ಹಿಂಗೆ ಮಾಡಿ ಗೈಸ್, ಆಯಿತಾ?
ಹಾಂ, ಫ್ಯಾಷನ್ ಮುಂಡೆವಾ, ಫ್ಯಾಷನ್ ಮುಂಡೆವಾ.
ಎರಡಕ್ಕೂ
ನೆಟ್ಗೆ ಒಂದು ಬಾಳೆಹಣ್ಣು ಒಂದು ಸ್ಲೈಸ್ ಬ್ರೆಡ್ ತಿಂದರೆ ತಿನ್ನೋದ್ರಲ್ಲೂ variety variety, design design, different different, but ಹೋಗೋದೆಲ್ಲ
ಹೇಳು ಹೇಳು ಹೇಳು, ಏನು ತಿಂದ್ರು ಹೋಗೋದು ಹೋಗೇ ಹೋಗುತ್ತೆ ಅಂತನಾ, ಡಿಸೈನ್ ಡಿಸೈನಾಗಿ ಹೋಗುತ್ತೆ ಅಂತನಾ?
ಇದೇ ಥರ ಡಿಸೈನ್ ಮಾಡ್ಕೊಂಡು ಈಚೆ ಹೋಗಲ್ಲ.
ಕಕ್ಕ ಡಿಸೈನ್ ಡಿಸೈನಾಗಿ ಹೋಗಲ್ಲ ಅಂತ ಹೇಳ್ತಾವ್ರೆ ನಮ್ಮಮ್ಮ. ಹೆಂಗೆ ಮಾಡಿದ್ರು ಹೆಂಗೆ ಹೋಗ್ಬೇಕು ಹಂಗೆ ಹೋಗೋದು, ಈ ಥರ ಡಿಸೈನಾಗಿ ಯಾಕೆ ಮಾಡ್ಕೊಂಡು ಶೋಕಿ ಮಾಡ್ತಾ ಇದೆಯಾ ಅಂತ ಬೈತವ್ರೆ. ಹ್ಞೂ ಆಯಿತಾ? ಈ ಥರ ಮಾಡ್ದ ಪೇಸ್ಟು. ಹಾಂ, ಇವಾಗ ಏನು ಮಾಡೋ ಗೊತ್ತಾ, ಬನಾನ ಇಟ್ಟಿರೋ ಬ್ರೆಡ್ ಮೇಲೆ ಇನ್ನೊಂದು ಬ್ರೆಡ್ ಪೀಸ್ ಇಡು.
ಇದಾ?
ಅದಲ್ಲ ಅದಲ್ಲ, ಇದು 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 ಫಸ್ಟ್ ಇದನ್ನ ಇಡು.
ಹಾಂ, ಇದು ಹಾಂ ಹಾಂ.
ಹಾಂ, ಅದನ್ನ ಅದ್ರ ಮೇಲೆ ಇಡು. ಹಾಂ, ಹಂಗೆ ಕರೆಕ್ಟು. ಇವಾಗ ಅದನ್ನ ಅದ್ರ ಮೇಲೆ ಹಾಕು. ಇವಾಗ ತವಾ ಹತ್ರ ಹೋಗೋಣ, ತವಾ ಹತ್ರ ತಗೊಂಡೋಗು.
ನಿನಗಿದು ಬೇಕಿತ್ತ ಮಗನೇ, ಬಾಯಿಗೆ ನೆಟ್ಕೋಗೋ ಶಿವನೇ. ಬನ್ನಿ ಫ್ರೆಂಡ್ಸ್, ಇದನ್ನು ಪ್ಯಾಸನಾಗಿ ಬಿಡ್ತೀನಿ, ಆಮೇಲೆ ಪ್ಯಾಸನಾಗಿ ಬೈತದ ಆಚೆ.
ಇವಾಗ ತವಾ ಕಾಯಿಸ್ಬಿಟ್ಟು ಬೆಣ್ಣೆ ಹಾಕೊಳ್ಳಿ. ಬೆಣ್ಣೆ ಹಾಕೊಂಡು ನೀಟಾಗಿ ಹಿಂಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದನ್ನ ಬ್ರೆಡ್ಡು ಬನಾನಾ ಟೋಸ್ಟ್ ಮಾಡೋಕ್ಕಿದೆ ಇವಾಗ. ಅದು ಸೆಂಟ್ರಿಗೆ ಹೋಯ್ತಲ್ಲ, ಬರೀ ಸೈಡ್ಗೆ ಹೋಗ್ತದೆ ನೀನು ಬೆಣ್ಣೆ. ಹೇಳು, ಏನು ಹೇಳು? ನಮ್ಮ ಅಮ್ಮಂಗೆ ನಿದ್ದೆ ಬಂದ್ಬಿಟ್ಟು ಹುಚ್ಚಿಡ್ದ್ಬಿಟ್ಟಿದೆ ಗೈಸ್, ನಿದ್ದೆ ಗಣ್ಣಲ್ಲಿ. ಹಾಕು ಬ್ರೆಡ್ ಇಡಿ ಇವಾಗ.
ಬನ್ನಿ ಸರ್, ಇವರು ladies gents.
Bread ladies gents ಅಂತೆ. ಈಗ ನೀಟಾಗಿ ಐಸ ಟೋಸ್ಟ್ ಮಾಡಿ. ಈ ಕಡೆಗೂ ಬೆಣ್ಣೆ ಹಾಕಿ. ಕೈಯಲ್ಲೇ ಟೋಸ್ಟ್ ಮಾಡ್ಬಿಡ್ತೀಯಲ್ಲ ಮೌ, ಸುಡಲ್ವಾ? ಅದನ್ನ ಸ್ವಲ್ಪ ಹಮ್ಕಿ ಹಮ್ಕಿ ಕೆಂಪ್ ಕೆಂಪಗೆ ಟೋಸ್ಟ್ ಮಾಡಿ.
ಗಮ್ಮಂತದಲ್ವಾ ಮಗು? ಅದು ಇದು ಇಟ್ಕೊಂಡ್ ಮಾಡಮ್ಮ, ಕೈ ಸುಡುತ್ತೆ.
ಹೌದು, ಈ ಮೇಲೆ ಕೆಳಗೆ ಟೋಸ್ಟ್ ಆಯ್ತದೆ, ಒಳಗೇನು ಟೋಸ್ಟ್ ಆಯ್ತದೆ?
ನಿಂಗೆ ಯಾಕ್ ಬೇಕವೆಲ್ಲ?
ಪ್ರಯೋಗ ಮಾಡಕ್ ನನಗೆ ಮಾತ್ರ ಕೊಡ್ಬಿಡಲ್ಲ. ನಿದ್ದೆ ಬಂದಿದ್ದೆ ಮುಸ್ಸಂಜೆಲಿ, ನೀನೇ ತಿನ್ಕೋ.
ಟೇಸ್ಟ್ ಮಾಡು. ಆದ್ರೆ ಅಮ್ಮ ಅದಾಯ್ತದೆ, ಸುಮ್ನಿರಮ್ಮ.
ಅಲ್ವೇ?
ನೀನ್ ಯಾಕಂಗ ಅಡಿಯ ಮಗು? ಅದು ಇಕ್ಲೆ ಇಟ್ಕೋ ಅಮ್ಮ, ಪ್ಲೀಸ್ ಮಾ, ಕೈ ಸುಟ್ಕೋತೀಯಾ?
ಇಟ್ಟು
ಏನಮ್ಮ ನೀನು, ಏನ್ ಅಭ್ಯಾಸ ಇದೆಯಾ ನಿನ್ಗೆ?
ನಮ್ಗೆ ಅಭ್ಯಾಸ ಇದೆ.
ನೀನು ಉತ್ತರ ಕರ್ನಾಟಕದವ್ರು ಜೋಳದ ರೊಟ್ಟಿ ತಟ್ಟಿ ತಟ್ಟಿ ಎತ್ತಾಕ್ತಾರಲ್ಲ, ಹಂಗ್ ಮಾಡ್ತಾ ಇದೆಯಲ್ಲಮ್ಮ.
ಆ ಎಣ್ಣೆಲ್ಲ ಕೈ ಬಿಡ್ತೀನಿ ನಿನ್ ಮೇಲಿಂದ, ನೋಡ್ಕೋ ವಿಡಿಯೋದಲ್ಲಿ. ನೆಕ್ಸ್ಟ್ ಕಾಯಿಸ್ಬಿಟ್ಟು ಬನ್ನಿ ಸರ್, ಬನ್ನಿ ಮೇಡಮ್, ನೋಡಿ ಸರ್ ಅಂತ.
ಮಾ ಸಿಮ್ಮಲ್ಲಿಡು, ಸಿಮ್ಮಲ್ಲಿಡು, ಟೋಸ್ಟ್ ಮಾಡು, ನೀಟಾಗಿ ಟೋಸ್ಟ್ ಮಾಡು.
ಹಾಂ, ಸಿಮ್ಮಲ್ಲಿ.
ಎತ್ತಾಕೋದೇನ ಆಟ ಆಡ್ಬೇಡಮ್ಮ, ಕೈಯಲ್ಲಿ ಇಕ್ಳ ಎತ್ಕೊಂಡ್ ಮಾಡಮ್ಮ, ಮಾಡಮ್ಮ ಡೀಸೆಂಟಾಗಿ.
ಏ ಏ ಪ್ಯಾಸನ್.
ಏ ಸುಮ್ಮನೆ ಆಟಗಳು ಆಡ್ಬೇಡ, ನೀಟಾಗಿ. ಆಯ್ತಾ?
ಹ್ಞೂ, ಯಾರೋ ಗೊತ್ತು ಕೆಂಪಾಯ್ತು.
ಟೋಸ್ಟ್ ಆಯ್ತಾ? ಇವಾಗ ಒಂಚೂರು ಸ್ವಲ್ಪ ಹಾಲು ಹಾಕಿ ಇವಾಗ.
ಯಾವುದಕ್ಕೆ?
ತವ ಕಾಲು ಈ
ಅಭಿಷೇಕ
ಅಭಿಷೇಕ ಮಾಡಿ ಇವಾಗ. ಅಯ್ಯ ತವ ಮೇಲೆ ಹಾಕು, ಬ್ರೆಡ್ ಮೇಲೆ ಹಾಕೋದಲ್ಲ, ತವ ಮೇಲೆ ಒಂಚೂರು ಹಾಲು ಹಾಕು.
ಎಲ್ಲದಕ್ಕೂ ಫುಲ್ಲು. ಹಾಂ,
ಆ ಬಿಡು ಬಿಡು, ಇನ್ನೊಂಚೂರು ಹಾಲು ಹಾಕು, ಇನ್ನೊಂಚೂರು ಹಾಕು. ಆ ಬಿಡು ಬಿಡು ಬಿಡು, ಸಾಕು ಸಾಕು. ಒಂಚೂರು ಸಕ್ಕರೆ ಉದುರಿಸು. ಸಕ್ಕರೆ ಬೇಕಾ ಸಕ್ಕರೆ ಹಾಕೋಬೋದು, ಇಲ್ಲ ಅಂದ್ರೆ ಚೂರು ಚೂರು, ಜಾಸ್ತಿ ಬೇಡ, ಸಾಕು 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 ಸಾಕು. ಇಲ್ಲ ಅಂದ್ರೆ ಜೇನುತುಪ್ಪ ಹಾಕೋಬೋದು. ಇವಾಗ ಆ ಬ್ರೆಡ್ನ ಹಿಂದೆ ಮುಂದೆ ಹಿಂದೆ ಮುಂದೆ ಹಾಲು ಹೀರ್ಕೊಳ್ಳೋವರೆಗೂ ಸ್ವಲ್ಪ ಸ್ವಲ್ಪ ಡಿಪ್ ಮಾಡು.
ಶುಗರ್ ಪೇಷಂಟ್ ತಿಂದ್ಬಿಟ್ರೆ ಆರಾಮ.
ಏನೂ ಆಗಲ್ಲ, ಮುಚ್ಚು ಬಾಯ್.
ಮೈದಾ, ಸಕ್ಕರೆ,
ಏನು ಅಪರೂಪಕ್ಕೆ ತಿಂದ್ಬಿಟ್ರೆ ಯಾರಿಗೇನು ಆಗಲ್ಲ.
ಬಾಳೆಹಣ್ಣು ಬಾಳೆಹಣ್ಣು ಪಚ್ಚ ಬಾಳೆಹಣ್ಣು.
ಅದೆಲ್ಲ ಫುಲ್ ನೋಡೋ. ಇವಾಗ ಹಾಲು ಹೀರ್ಕೊಂಡು ಬ್ರೆಡ್ ಎಲ್ಲ ಸಾಫ್ಟ್ ಆಗ್ಬೇಕು. ಫುಲ್ ಹಾಲು ಹೀರ್ಕೋಬೇಕು ಬ್ರೆಡ್ಗೀಗ.
ಮಕ್ಕಳುಗಳಿಗೆ ಕೇಳಿ ಮಾಡಿಸ್ಬೋದು ಇದನ್ನ. ಬೇಜಾರಾದ ಪೇರೆಂಟ್ಸ್ಗಳಿಗೆ ಸಾಕಾಗಿರುತ್ತೆ ಅಡುಗೆ ಮನೆಗೆ ಬಂತು. ಮಕ್ಳಿಗೆ ಹೇಳ್ಕೊಟ್ಬಿಟ್ಟು ಈ ರೆಸಿಪಿನ ಮಾಡ್ಕೊಂಡು ತಿಂದ್ರಪ್ಪ ಅಂದ್ಬಿಟ್ಟು ಎಲ್ಲ ಕೊಟ್ಬಿಟ್ರೆ ಆನಂದವಾಗಿ ಸಂತೋಷ ಉಲ್ಲಾಸ, ಅವ್ರಿಗೂ ಇಷ್ಟ ಆಗುತ್ತೆ.
ಹೌದು, ಸ್ಕೂಲ್ ಮಕ್ಳಿಗೆ ಚೆನ್ನಾಗಾಗುತ್ತೆ. ನಾವು ಸ್ಕೂಲ್ ಮಕ್ಳೇ ಒಂಥರ.
30 ವರ್ಷಕ್ಕೆ ಯಾವ ಸ್ಕೂಲ್ ಹೋಯ್ತಿ?
ನಾನು ಸೇರ್ಸ್ಕೋತಾರೆ, ನಿಂಗೆ ಯಾಕೆ ಬೇಕವಲ್ಲ? ಯಾವುದೋ ಒಂದು ಸ್ಕೂಲ್ಗೆ ಹೋಗ್ತೀನಿ ನಾನು.
ಆಯನ್ ಸ್ಕೂಲ್ ಆಯನ್ ಕೆಲಸ ಸೇರಿಸ್ಕೋತಾರೆ ನೋಡ್ದಾ? ಹಾಂ,
ಈ ಥರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಹಂಗೆ ಫುಲ್ ಹಾಲು ಹಾಕು
ಬ್ರೆಡ್ಡೇ ಸತ್ತೋಯ್ತದೆ ಸಾ.
ಸುಮ್ಮನೆ.
ಅದು ಹೆಂಗಿತ್ತು ಕಲರು?
ನಿಂಗೆ ಯಾಕೆ ಬೇಕು ಅದು? ಹೆಂಗಾದ್ರೂ ಆತದೆ, ಹಾಕು ಫುಲ್ ಹಾಲೆಲ್ಲ ಹೀರ್ಸ್ಕೋದಿಕ್ಕೆ. ಚೆಲ್ಲಾಗ್ತಾವ ನೋಡೋಣ,
ಹಾಲಲ್ಲಾದರೂ ಹಾಕಿ ನೀರೆಲ್ಲ ನೀರಲ್ಲಿ ಹಾಕಕ್ಕಾಗಲ್ಲ ಅಲ್ಲ.
ನೀರಲ್ಲಿ ಹಾಕೋಕ್ಕಾಗಲ್ಲ. ನೀಟಾಗಿ ಇಟ್ಕೊಂಡು ಮಾಡೆ ಎಮ್ಮಿ ಅದನ್ನ. ಅದು ನೀಟಾಗಿ ಫುಲ್ ಹಾಲೆಲ್ಲ ಹೀರ್ಕೊಳ್ಳೋ ತನಕ ಒಂಚೂರು ಇದು ಮಾಡ್ಕೊಳ್ಳಿ ಗೈಸ್, ಅಷ್ಟೇ, ನೀನೇನಿಲ್ಲ. ನೋಡಿ ಈ ಥರ ಆಯ್ತದು. ನಮ್ಮ ಅಮ್ಮನೇ ಫಸ್ಟ್ ಪ್ರಯೋಗ. ಅಮ್ಮ ನೀಟಾಗಿ ಕ್ಲೀನಾಗಿ ದೊಡ್ಡ ಬೈಟ್ ತಗೋ, ಆ ಬಾಳೆಹಣ್ಣು ಜೊತೆಗೆ ಕುತ್ಕೊಂಡು ತಿನ್ನು, ಆಯ್ತು.
ಅಯ್ಯೋ.
ಟೈಮ್ ಚೆನ್ನಾಗಿದೆಯಮ್ಮ.
ಅಮ್ಮ, ಬನಾನ ಜೊತೆಗೆ ಎತ್ಕೊಂಡು ತಿನ್ನೋ, ಬರೀ ಕಾರ್ನರ್ ಅಲ್ಲ.
ಹ್ಞೂ. ಬಾ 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 ಬನಾನಾ
ಬನಾನ ಬಂದ್ರೇನೆ ಟೇಸ್ಟು. ಇಲ್ಲ ಬೇಡ, ನೀನು ಅದು ತಿನ್ಬೇಡ, ಇನ್ನೊಂದು ಎತ್ಕೊ.
ಬಂದಿಲ್ಲ.
ಆ ಮಧ್ಯದಿಂದ ಎತ್ಕೊ ನೀನು. ನೀನು ಸರಿ ಇಲ್ಲ, ನೀನು ಬರೀ ಕಾರ್ನರ್ಸ್ ತಿನ್ಬಿಡ್ತೀಯ.
ದೇವ್ರೇ ನಾನು ಕಾಪಾಡಪ್ಪ.
ಬರೀ ಕಾರ್ನರ್ ತಿನ್ಬಿಟ್ಟು ಡೌ ಮಾಡೋದು ನಮ್ಮಮ್ಮ.
ಹಾಗೇನಿಲ್ಲ. ಹಾಂ, ಭಗವಂತ ನೀನಿದ್ರೆ ನನ್ನ ಕಾಪಾಡಪ್ಪ. ಏನು ಗೊತ್ತಾಗ್ತಿಲ್ಲ.
ಸತ್ಯ ಹೇಳು, ನೀನು ಹಿಂಗೆಲ್ಲ ಅಜೀಬ್ ಮಾಡಬಾರ್ದು ವಿಡಿಯೋಲ್ಲಿ.
ಹ್ಞೂ,
ಹೆಂಗಿದೆ?
ಬಾಳೆಹಣ್ಣ ಬ್ರೆಡ್ಡಲ್ಲಿ ಹಾಕೊಂಡು ತಿಂದಂಗೆ.
ಈ ಥರದವ್ರಿಗೆ ಯಾರಿಗಾದ್ರೂ ಫುಡ್ ರಿವ್ಯೂ ಮಾಡಿ ಅಂತ ಕೊಟ್ಬಿಡ್ಬೇಕು. ಹ್ಞೂ
ಅದೇನು ಚೇಂಜಸ್ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಒಂಥರ ಬೆಣ್ಣೆ ಗಮ್ ಅಂತ ಇದೆ, ಹಾಲು ಒಂದ್ಸಲ ಡಿಪ್ ಮಾಡ್ಕೊಂಡಂಗಿದೆ ಬ್ರೆಡ್ಗೆ.
ಹ್ಞೂ ನಿಂಗೆ ನಿದ್ದೆ ಬಂದಿದೆ ಅಂತ ಗೊತ್ತಾಗ್ತಾ ಇಲ್ವಾ? ಇಲ್ಲ ನಿಜವಾಗ್ಲೂನಾ?
ನಿದ್ದೆ ಬಂದಿಲ್ಲ ನಿಜವೇ ಅಂತ ವಾವ್ ಅನ್ನೋ ಥರ ಇಲ್ಲ. 100ಕ್ಕೆ ಒಂದು 30 ಅಷ್ಟೇ. ಪ್ಲೀಸ್ ಕ್ಯಾರಿಯನ್, ನೀವು ವಾವ್ ಅನ್ನೋಷ್ಟು ಇದ್ದರೆ ನಾನು ಚಪ್ಪಾಳೆ ಹೊಡಿತೀನಿ. ವಿಡಿಯೋ ಫೋನ್ ಕೊಡು ನನ್ನ ಕಡೆ.
ನಮ್ಮ ಯೂಟ್ಯೂಬ್ ನೋಡೋರು ರೆಸಿಪಿ ಟ್ರೈ ಮಾಡಬೇಕು ಅಂತ ಮಾಡಿದ್ರೆ ನೀನು ಈ ಥರ ಕ್ವಾಟ್ಲೆ ಕೊಟ್ಟರೆ ನಮ್ಮ ಜನ ಮಾಡೋರು ಮಾಡಲ್ಲ ಕಣಮ್ಮ.
ಇಲ್ಲ, ಮಕ್ಕಳುಗಳು ಮಾಡ್ಕೊಂಡು ತಿಂದರೆ ವಾವ್. ನಮ್ಮಂಥ ವಯಸ್ಸಾದವ್ರು ಇವೆಲ್ಲ ವಾವ್ ಗೀವ್ ಏನೂ ಇಲ್ಲ. ಬಂದಾಗ ಹೋಗ ತಗೊಂಡು ಮುದ್ದೆ ಮಾಡಿ ಸಾರು ಮಾಡ್ಕೊಂಡು ತಿನ್ಕೊಂಡ್ರೆ ಅಚ್ಚುಕಟ್ಟಾಗಿರುತ್ತೆ ಅನ್ಕೋತೀವಿ. ನಿಮ್ಗಳು ವಾವ್ ಇರ್ಬೋದೇನೋ. ಪ್ಲೀಸ್ ಮೊಬೈಲ್ ಕೊಡಿ, ನೀವೇ ರಿವ್ಯೂ ಹೇಳಿ.
ಆಯಿತು ಬಿಡಿ, ನಾನು ಒಂದ್ಸತಿ ಟ್ರೈ ಮಾಡಿ ಹೇಳ್ತೀನಿ.
ಟ್ರೈ ಮಾಡು ದಯವಿಟ್ಟು. ನಮ್ಮಂಥವ್ರಿಗೆ ನಿಜ ಹೇಳ್ತೀನಿ, ನಮ್ಮಂಥ 50+ ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ. ನಿಮ್ಮಂಥವ್ರು ತಿನ್ಕೋಬೋದು. ಇಲ್ಲ ಚಿಕ್ಕ ಮಕ್ಳಿಗಂತೂ ಸೂಪರಾಗಿರ್ಬೋದು ಏನೋ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ಮಾಡ್ಕೊಂಡು ತಿನ್ನಿ. ಡಿಫ್ರೆಂಟ್
ಇಷ್ಟೊತ್ತು ಮಾಡಿಬಿಟ್ಟು ಈ ಥರ ರಿವ್ಯೂ ಕೊಟ್ಟರೆ ನಾನು
ಜನ ಎಲ್ಲಿ ನೋಡ್ತಾರೆ ಸಹ.
ಏನು ಮಾಡೋಕ್ಕಾಗಲ್ಲ. ಆಯ್ತು, ಇವಾಗ
ಸ್ಕೂಲ್ ಮಕ್ಕಳು ನೋಡಿ ತಿನ್ಬೋದು, ಡಿಫ್ರೆಂಟಾಗಿ ಮಾಡ್ಕೊಂಡು.
ಸುಮ್ಮನೆ ಸ್ನ್ಯಾಕ್ಸ್ಗೆ ತಿನ್ಬೋದು.
ಅಷ್ಟೇ ಅಷ್ಟೇ.
ಹ್ಞೂ
ಅವ್ರಿಗೆ ಬೋರ್ ಆದಾಗ ಸಂಡೇಸು ಹಾಲಿಡೇಸಲ್ಲಿ ಮಾಡ್ಕೊಂಡು ತಿನ್ರು ಅಂತ ಅಮ್ಮಂದು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ. ಹಾಲಿದೆ, ಸಕ್ಕರೆ ಇದೆ, ಬೆಣ್ಣೆ ಇದೆ, ಬಾಳೆಹಣ್ಣಿದೆ, ಬ್ರೆಡ್ ಇದೆ, ಮಾಡೋರು ಒಂದು ಹಾಳಿದ್ರೆ ಫಸ್ಟ್ ಕ್ಲಾಸಾಗಿ ಮಾಡ್ಕೊಂಡು ಡಿಫ್ರೆಂಟಾಗಿ ತಿನ್ಬೋದು ಅಷ್ಟೇ ಫ್ರೆಂಡ್ಸ್.
ಬಾಳೆಹಣ್ಣಿದೆ, ಬ್ರೆಡ್ ಇದೆ. ಆಯಿತು, ನಾನು ತಿಂದು ಹೇಳ್ತೀನಿ ಇರು, ನೋಡ ನಂಗೇನು ಅನ್ನಿಸ್ತು ಅಂತ.
ಎಸ್,
ನಮ್ಮಮ್ಮ ಡೆಸರ್ಟ್ ತಿನ್ಬಿಟ್ಟು ಲೂಸ್ ಆಗ್ಬಿಟ್ಟವ್ರು ಯಾಕೋ ಬ್ರೆಡ್ ಬಾಳೆಹಣ್ಣು ತಿನ್ಬಿಟ್ಟು. ಹ್ಞೂ
ಅದನ್ನ ಡೆಸರ್ಟ್ ಅಂತಾರೆ. ನಾನು ಡೆಸರ್ಟಲ್ಲೇ ಹೋಗಿ ಮನಿಕೊಂಬಿಟ್ಟಿದ್ದೀನಿ ಒಂದು ಬೈಟ್ ತಿಂದುಬಿಟ್ಟು ನಿದ್ದೆ ತಡೆಯಕ್ಕಾಯ್ತಿಲ್ಲ. ಹೊಸ ರೆಸಿಪಿ ಏನೋ ಟ್ರೈ ಮಾಡ್ತಾಳೆ, ಆಯಾಸ ಆಗಿದೆ ಒಂಚೂರು ತಿಂದ್ಬಿಟ್ಟು ಮಲಿಕೊಳ್ಳೋಣ ಅಂದ್ರೆ ಅಡುಗೆ ಮಾಡೋದು ತಪ್ಪಲಿಲ್ಲ. ನಾನು ಬ್ರೆಡ್ಡು ಬಾಳೆಹಣ್ಣ ಡಿಪ್ ಮಾಡ್ಕೊಂಡು ತಿಂದಿದ್ರೆ ಆಗೋಗಿರೋದು. ಅಯ್ಯೋ, ಡೆಸರ್ಟ್ ಅಂತ ಇದು ಯಾವ ಡೆಸರ್ಟು? ಮರಳುಗಾಡು. ಮರಳು ಇರಲಿಲ್ಲ ಅದರ ಬಾಯಲ್ಲಿ. ನಾನೇ ಮರಳು ಎತ್ಕೊಂಡು ತಿಂದ್ಬಿಡ್ತೀನಿ ಮೇಲಿಂದ. ಯಾವ್ಯಾವೆಲ್ಲ ಡೆಸರ್ಟ್ ಅಂತೆ, ಯಾರೇ ಕಂಡುಹಿಡ್ದಿದ್ದು ಅದು? ಬ್ರೆಡ್ಡಲ್ಲಿ ಮಾಡೋದು ಡೆಸರ್ಟಾ?
ಡೆಸರ್ಟ್ ಅಂದ್ರೆ ಏನು ಹೇಳು?
ಡೆಸರ್ಟ್ ಅಂದ್ರೆ ಮರಳುಗಾಡು. ಡೆಸರ್ಟ್ ಅಂದ್ರೆ ಏನು? ಮರಳಿರೋ ಜಾಗನ ಡೆಸರ್ಟ್ ಅಂತೀವಿ ನಾವು. ನೀನೇನು ಓದ್ಕೊಂಡಿದ್ಯಾ? ಆ ಮರಳ ಮೇಲೆ ಕೂತ್ಕೊಂಡು ಏನಾರ ಬೇಯಿಸಿ ತಗೊಂಬಂದ್ರೆ ಡೆಸರ್ಟು. ನೀನು ಸ್ಟವ್ ಮೇಲೆ ಬಂದ್ಬಿಟ್ಟು ಬೇಯಿಸ್ಕೊಂಬಿಟ್ಟು ಡೆಸರ್ಟ್ ಅಂತೀಯ, ಯಾವ ನ್ಯಾಯ ಇದು? ಹೇಳು, ನೀನು ಹೇಳು, ಡೆಸರ್ಟ್ ಅಂದ್ರೆ ಏನು?
ಊಟ ಎಲ್ಲ ಆದ್ಮೇಲೆ ಒಂದು ಸ್ವೀಟ್ ಕ್ರೇವಿಂಗ್ ಆಗುತ್ತಲ್ವಾ? ಇವಾಗ ಊಟ ಆದ್ಮೇಲೆ ಪಾಯಸ ಕುಡಿತೀರಾ?
ಊಟ ಊಟ ಅಂದ್ರೆ ಕೈ ತಲಕೆ ಮಲಿಕಂಡ್ರೆ ಸಾಕು. ಇವಳು ಊಟ ಆದ್ಮೇಲೆ ಮತ್ತೆ ಏನು ಕ್ರೇವಿಂಗು? ಅಂಡೆ ತಿಂದ್ಬಿಟ್ಟು ತಟ್ಟೆ ತುಂಬ ತಿಂದುಬಿಟ್ಟು ಕ್ರೇವಿಂಗ್ಸ್ ಹೆಂಗ್ ಬರ್ತದೆ?
ಸ್ವೀಟ್ ತಿನ್ನೋದು ಲಾಸ್ಟ್ಗೆ ಪಾಯಸ ಕುಡಿಯಲ್ವಾ ಊಟ ಆದ್ಮೇಲೆ ಹಂಗೆ?
ಪಾಯಸ ಪಟ್ಟು ಲೆಕ್ಕ ಮಾಡ್ತೀವಲ್ಲ, ಇನ್ನೇನು.
ನಮ್ಮ ಅಮ್ಮನ ಹತ್ರ ನಾನು ಕಂಟೆಂಟ್ ಮಾಡೋಕ್ಕಾಗಲ್ಲ. Okay friends, bye.
ಅಲ್ಲ, ನಮ್ಮ ಭಾಷೆಯಲ್ಲಿ ಡೆಸರ್ಟ್ ಅಂದ್ರೆ ಮರಳುಗಾಡು. ಮರಳಲ್ಲೇ ಏನೋ ಅಡುಗೆ ಮಾಡಿದ್ರೆ ಅದು ಡೆಸರ್ಟ್ ಅಂತ ನಾವು ಒಪ್ಕೋಬೋದು ಹೆಣ್ಮಕ್ಳು. ನಾವೆಲ್ಲ 90s ಅವರು, 80s ಇಟ್ಕೋ.
80s ನೀವು.
ಹಾಂ, ನಮ್ಗೋಗಿ ಡೆಸರ್ಟ್ ಅಂದರೆ ಮರಳುಗಳು ಏನೋ ಬೇಯಿಸ್ತಾಳೆ, ಮರಳುಗಳು ತಂದೋಳ ಅದು ಇಲ್ಲ. ಸ್ಟವ್ ಮೇಲೇ ನಮ್ಮ ಬ್ರೆಡ್ ಮಾಮೂಲಿ ಬಾಳೆಹಣ್ಣ ಬೇಯಿಸಿದ್ರೆ ಡೆಸರ್ಟ್ ಫ್ರೆಂಡ್ಸ್. ಅಯ್ಯೋ, ಡೆಸರ್ಟ್ ಅಲ್ಲ ಅದು, ಮರಳಿನ ಮೇಲಿನ ತಿಂಡಿ ಬ್ರೆಡ್ಡು ಬಾಳೆಹಣ್ಣು. ಯವ್ವಾ, ಏನೋ ಸದ್ಯ ಬದುಕಿದ್ದೀನಿ ತಿಂದುಬಿಟ್ಟು ನಿದ್ದೆ ಬರ್ತದೆ ಅಷ್ಟೇ. ಯಪ್ಪ, ಸಕ್ಕರೆನೂ ಸ್ವೀಟು, ಬನಾನೂ ಸ್ವೀಟು. ಓಕೆ ಫ್ರೆಂಡ್ಸ್, ಅದನ್ನೆಲ್ಲ ಡೆಸರ್ಟ್ ಅನ್ನಲ್ಲ, ಬ್ರೆಡ್ ಆ್ಯಂಡ್ ಜಾಮ್ ಥರ. ಇದೊಂದು ಬಾಳೆಹಣ್ಣು, ಬ್ರೆಡ್ಡು ಬಾಳೆಹಣ್ಣು.
Bread banana milk
ಹಾಂ, bread banana milk shake ಅಲ್ಲ ಅದು, ಶೇಕು ಅಲ್ಲ, ಟೋಸ್ಟು.
shake ಅಲ್ಲ, ಟೋಸ್ಟ್. ಹ್ಞೂ, ಟೋಸ್ಟ್.
ಅಂದರೆ ಟೋಸ್ಟ್ ಅಂದರೆ ಗಟ್ಟಿಗಿಲ್ಲ ಅಂದ ಆ ಕಡೆ ಜಲ್ಲಿ ಜಲ್ಲಿನೂ ಇಲ್ಲ.
ಈ ವಿಡಿಯೋ ನೋಡೋರು ಯಾವ ಲೆವೆಲ್ಗೆ ನಕ್ಬೇಡ, ನನಗೆ ಅರ್ಥ ಆಗ್ತಿಲ್ಲ.
ನೀನು ಡೆಸರ್ಟ್ ಅಂದ್ರೆ ಮರಳು, ಕಳ್ಳಕೆರೆ ಸುಡ್ತಾರೆ ಮರಳಲ್ಲಿ, ಅದು ಡೆಸರ್ಟ್ ಅಂತ ಹೇಳ್ಬೋದು. ಕಳ್ಳಕ್ಕೆ ಸುಡ್ತಾರೆ ನೋಡು, ಮರಳಲ್ಲಿ ಸುಟ್ಟರೆ ಡೆಸರ್ಟು. ನೀನು ಈ ಕಡೆ ಸಾಫ್ಟು ಮಾಡಿ, ಅದು ಸಾಫ್ಟ್ ಆಗಿದೆ. ಅದನ್ನ ಏನು ಅನ್ಬೋದು, ಮಿಲ್ಕ್ ಶೇಕ್ ಮಾಡ್ಕೊಂಡು ಕುಡ್ಕೊಂಡ್ಬಿಟ್ಟಿದ್ರೆ ಬ್ರೆಡ್ಡು, ಹಾಲು, ಬಾಳೆಹಣ್ಣು.
Okay guys, bye. Okay guys, bye.
ನಾನು ನೆಕ್ಸ್ಟ್ ಅದೇ ಟ್ರೈ ಮಾಡ್ತೀನಿ, ಜ್ಯೂಸ್ ಮಾಡ್ಕೊಂಡು ಕುಡ್ಕೊಂಡ್ಬಿಡ್ತೀನಿ. ಯಾವುದು ಬೇಡ, no dessert, juice, just juice, just milk shake ಮಾಡಿ ಕುಡಿದ್ಬಿಟ್ಟು ನಾನೇ ಮಾಡಿಬಿಟ್ಟು ಇವಳಿಗೆ ತಿನ್ನಿಸ್ತೀನಿ, ಕುಡಿಸ್ತೀನಿ.
Milk shake.
ಇವಳು ಚೆನ್ನಾಗಿದ್ರೆ ನಾನು ಕುಡ್ಕತೀನಿ.
ರಿವ್ಯೂನ ನಮ್ಮ ಅಮ್ಮನ ರಿವ್ಯೂನ ನೋಡೇ ಬಿಡೋಣ ಬನ್ನಿ ಗೈಸ್.
ನಿಜ ಹೇಳಬೇಕು, ಸತ್ಯವನ್ನೇ ಹೇಳುವನು ಸತ್ಯವನ್ನಲ್ಲದೆ ಬೇರೆಯವರು ಹೇಳುವಂಗಿಲ್ಲ.
ಆ್ಯಕ್ಚುಲಿ ಒಮ್ಮೆ ಹೇಳಿದ್ದು ಕರೆಕ್ಟ್. ಈ ಕಡೆ ಬ್ರೆಡ್ಡು ಅಲ್ಲ, ಬಾಳೆಹಣ್ಣು ಅಲ್ಲ, ಹಾಲು ಅಲ್ಲ, ಏನೋ Reels ನೋಡ್ಬಿಟ್ಟು ಆಸೆ ಪಟ್ಟೆ ಮಾಡ್ಕೊಂಡು ತಿನ್ನೋಣ ಅಂತ. ಆ್ಯಕ್ಚುಲಿ ಚಿಕ್ಕ ಮಕ್ಳಿಗೆ ಕರೆಕ್ಟಾಗಿರುತ್ತೆ, ಅವ್ರಿಗೊಂಥರ ಖುಷಿ ಆಗುತ್ತೆ ತಿನ್ನೋಕ್ಕೆ. ನಮ್ಮ 50+ ಅಲ್ಲ, 30+ ಅವ್ರಿಗೂ ಇಷ್ಟ ಆಗಲ್ಲ. ಇದ್ರ ಮೇಲೆ ಒಂದು ಎಣ್ಣೆ ಕೊಡ್ತೀನಿ, ಚೆನ್ನಾಗಿದೆ, ತಿನ್ಬೋದು, ತಿನ್ನೋಕ್ಕಾಗಲ್ಲ ಅಂತ ಏನು ಹೇಳ್ತೀರಾ. ಒಂದು ಮೇಪಲ್ ಸಿರಪ್ ಅಂತ ಬರುತ್ತೆ, ಇಲ್ಲಾಂದ್ರೆ ಜೇನುತುಪ್ಪ, ಎರಡನ್ನ ಹಾಕೊಂಡು ಟ್ರೈ ಮಾಡಿ, ಬಹುಶಃ ಫ್ಲೇವರ್ ಚೇಂಜ್ ಆಗ್ಬೋದು. ಇವಾಗ ನಮ್ಮ ಮನೇಲಿ ಎರಡೂ ಇಲ್ಲ, ಅದಕ್ಕೆ ನಾನು ಸಕ್ಕರೆ ಹಾಕ್ಸಿದ್ದು. ಒಂದ್ಸತಿ ಟ್ರೈ ಮಾಡ್ಬೋದು, ಸುಮ್ಮನೆ ಏನಾದರೂ ಡೆಸರ್ಟ್ ತಿನ್ನಬೇಕು ಅಂತ ಆಸೆ ಪಟ್ರೆ ತಿನ್ಬೋದು ಅಂತ. ವಾವ್ ಸೂಪರ್, ಓ ರೀಲ್ಸಲ್ಲಿ ನೋಡ್ತಾರೆ ಡವ್ ಮಾಡೋದು, ಆ ಡವ್ ಎಲ್ಲ ನಂಗೆ ಮಾಡಕ್ಕೆ ಬರಲ್ಲ, ನಮ್ಮ ಅಮ್ಮ ಹೇಳಿ ಕರೆಕ್ಟು. ಸುಮ್ಮನೆ ಒಂದ್ಸತಿ ಟ್ರೈ ಮಾಡ್ಕೊಂಡು ತಿನ್ಬೋದು. ನೀವೇನಾದ್ರು ಬೇರೆ ಥರ ರೆಸಿಪಿ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ಲ, ನಾನು ನೋಡಿದ್ದು ನಾನು ಟ್ರೈ ಮಾಡಿದೆ. ಇದು ನನ್ನ ಅನಿಸಿಕೆ, ನಿಮ್ಮ ಅನಿಸಿಕೆ ಏನಿದೆ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ. ನೀವು ಟ್ರೈ ಮಾಡಿ, ಒಂಥರ ಡಿಫ್ರೆಂಟ್ ಆಗಿದೆ. ಓಕೆ ಓಕೆ, ಏನೋ ಒಂಥರ ಬ್ರೆಡ್ಡು ಕಲೆ ಇರ್ತದೆ, ಬಾಳೆಹಣ್ಣು ಕಲೆ ಇರ್ತದೆ. ಬ್ರೆಡ್ ಮಿಕ್ಕಿದ್ರೆ ಈ ಥರ ಮಾಡ್ಕೊಂಡು ತಿನ್ಕೊಂಡ್ರಿ ಗೈಸ್, ಅಷ್ಟೇ.
ಬ್ರೆಡ್ಡು ಬಾಳೆಹಣ್ಣು ಮಿಕ್ಕಿದ್ರೆ
ಅಷ್ಟೇ, ಒಂಥರ ಓಕೆ ಅಷ್ಟೇ.
ಒಂಥರ ಬಿಸಿ ಮಾಡ್ಕೊಂಡು ತಿನ್ನೋದು.
ಬಿಸಿ ಮಾಡ್ಕೊಂಡು ತಿನ್ರಿ, ಏನೋ ಟೋಸ್ಟ್ ಮಾಡೋಕ್ಕಿಂತ ಬಾಳೆನ ಹಾಲಲ್ಲಿ ಹಾಕೊಂಡು ತಿನ್ರಿ, ಏನೋ ಒಂಥರ ಚೆನ್ನಾಗಿದೆ.